ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to J C Kannada channel. ಹಿಂದಿನ ಕಾಲದಿಂದಲೂ ದೇವರನ್ನು ಒಲಿಸಿಕೊಳ್ಳಲು ಪೂಜೆಗಳನ್ನು ಮಾಡುತ್ತಾ ಬಂದಿದ್ದೇವೆ. ಆಯಾ ದೇವರುಗಳಿಗೆ ಅವರಿಗೆ ಇಷ್ಟವಾದ ವಸ್ತುಗಳನ್ನು ಸಮರ್ಪಿಸಿ ಸ್ತೋತ್ರಗಳನ್ನು ಪಠಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾ ಬಂದಿದ್ದೇವೆ. ಅದರಲ್ಲೂ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಶಿವನನ್ನು ಮೆಚ್ಚಿಸಲು ಒಂದೇ ಒಂದು bilva Pathre ಸಾಕು ಎಂದು ಹೇಳುತ್ತಾರೆ. ಬಿಲ್ವಪತ್ರೆಗೆ ಅಷ್ಟೊಂದು ಮಹತ್ವವನ್ನು ಕೊಡಲಾಗಿದೆ. Bilva Pathre ಎಂದರೆ ಶಿವನಿಗೆ ಅಷ್ಟೊಂದು ಪ್ರಿಯ. ಶಿವಲಿಂಗದ ಮೇಲೆ ಬಿಲ್ವಪತ್ರೆಯನ್ನು ಇಟ್ಟು ಬಿಲ್ವಾಷ್ಟಕವನ್ನು ಪಠಿಸಿದರೆ ನಾವು ಶಿವನ ಕೃಪೆಗೆ ಪಾತ್ರರಾಗುತ್ತೇವೆ, ಸಕಲ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತವೆ ಎಂಬ ನಂಬಿಕೆ ಇದೆ. ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿಯ ದಿನ ಶಿವನಿಗೆ ಹೇಗೆ ಬಿಲ್ವಪತ್ರೆಯನ್ನು ಸಮರ್ಪಿಸಬೇಕು, ಬಿಲ್ವಾಷ್ಟಕವನ್ನು ಹೇಗೆ ಪಠಣೆ ಮಾಡಿಕೊಳ್ಳಬೇಕು, ಮುಖ್ಯವಾಗಿ ಈ ಶಿವರಾತ್ರಿಯ ಪೂಜೆಯನ್ನು ರಾತ್ರಿಯ ಸಮಯದಲ್ಲಿ ಏಕೆ ಮಾಡಲಾಗುತ್ತದೆ, ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿವನು ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಎಂಬ ಐದು ಮುಖಗಳಿಂದ ರಾತ್ರಿಯಲ್ಲಿ ವಿಶ್ವದ ರಕ್ಷಣೆ ಮಾಡುತ್ತಾನೆ. ರುದ್ರದೇವನ ಕಿಂಕರರು ಶಿವರಾತ್ರಿಯ ಪವಿತ್ರ ರಾತ್ರಿ ಸಮಯದಲ್ಲಿ ಸುತ್ತುತ್ತಾ ವೀಕ್ಷಣೆಯಲ್ಲಿರುತ್ತಾರೆ. ಈ ಸಮಯದಲ್ಲಿ ಮಾಡಿದ ಪ್ರಾರ್ಥನೆ ಹೆಚ್ಚುವರಿ ಫಲ ನೀಡುತ್ತದೆ. ಸಾಮಾನ್ಯವಾಗಿ ಹಬ್ಬ ಹರಿದಿನಗಳನ್ನು ಸೂರ್ಯೋದಯವನ್ನು ಗಣನೆಗೆ ತೆಗೆದುಕೊಂಡು ಆಚರಿಸಲಾಗುತ್ತದೆ. ಆದರೆ ಶಿವರಾತ್ರಿಯ ವ್ರತವು ನಿಶಿತ ಕಾಲದಲ್ಲಿ ಅಂದರೆ ಮಧ್ಯರಾತ್ರಿಯಲ್ಲಿ ಆಚರಿಸಬೇಕು ಎಂಬ ನಿಯಮವಿದೆ. ಈ ಶಿವರಾತ್ರಿಯ ದಿನ ನಾಲ್ಕು ಹಂತಗಳಲ್ಲಿ ಪೂಜೆಯನ್ನು ಮಾಡುವುದು ಶ್ರೇಷ್ಠ. ಪ್ರತಿಯೊಂದು ಹಂತದಲ್ಲಿ ವಿಶೇಷ ಅಭಿಷೇಕ, ಬಿಲ್ವಪತ್ರೆ ಸಮರ್ಪಣೆ, ಬಿಲ್ವಾಷ್ಟಕ ಪಠಣೆ, ಓಂ ನಮಃ ಶಿವಾಯ ಮಂತ್ರದ ಪಠಣೆ ಮಾಡುವ ಮೂಲಕ ಮಹಾದೇವನ ಕೃಪೆಗೆ ಪಾತ್ರರಾಗಬೇಕು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಈ ಎಲ್ಲ ಕಾರಣಗಳಿಂದ ಮಹಾಶಿವರಾತ್ರಿಯ ಪೂಜೆಯನ್ನು ರಾತ್ರಿಯ ಸಮಯದಲ್ಲಿ ಆಚರಿಸಲಾಗುತ್ತದೆ. ಇನ್ನು ಪರಮಶಿವನ ಪೂಜೆಗೆ ಒಂದು bilva Pathre ಇದ್ದರೂ ಸಾಕು. ಆ ಬಿಲ್ವಪತ್ರೆಯನ್ನು ಶ್ರದ್ಧೆ ಭಕ್ತಿಗಳಿಂದ ಶಿವನಿಗೆ ಸಮರ್ಪಿಸುವುದರಿಂದ ಶಿವನು ಪ್ರಸನ್ನನಾಗುತ್ತಾನೆ. ಶಿವನಿಗೆ ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆಯು ಮೂರು ಗುಣಗಳನ್ನು ಹೊಂದಿದೆ. ಅದು ಸಾತ್ವಿಕ, ತಾಮಸಿಕ, ರಾಜಸಿಕ ಗುಣಗಳಾಗಿವೆ.
ಅವು ಶಿವನ ಮೂರು ಕಣ್ಣುಗಳಿದ್ದಂತೆ. ಹಾಗೆಯೇ ಮೂರು ಜನ್ಮಗಳಲ್ಲಿ ಮಾಡಿದ ಪಾಪಗಳನ್ನು ಹೋಗಲಾಡಿಸುವ ಶಕ್ತಿಯೂ ಈ ಬಿಲ್ವಪತ್ರೆಗೆ ಇದೆ ಎಂದು ಹೇಳುತ್ತಾರೆ. ಪಾಪಗಳನ್ನು ಕಳೆದುಕೊಳ್ಳುವುದಕ್ಕಾಗಿಯೇ ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಲಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಮುಖ್ಯವಾಗಿ ಬಿಲ್ವಪತ್ರೆಯನ್ನು ಲಕ್ಷ್ಮೀದೇವಿಯು ಸೃಷ್ಟಿಸಿದಳು. ಆದ ಕಾರಣ ಬಿಲ್ವ ಮರವು ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದರಿಂದ ಪಾಪಕರ್ಮಗಳು ದೂರ ಆಗುತ್ತವೆ. ಇನ್ನು ಬಿಲ್ವಪತ್ರೆಯ ಕೆಳಗಿನ ಭಾಗದಲ್ಲಿ ಬ್ರಹ್ಮದೇವರು, ಮಧ್ಯದಲ್ಲಿ ಮಹಾವಿಷ್ಣುವು, ಮೇಲ್ಭಾಗದಲ್ಲಿ ಪರಮೇಶ್ವರರು ನೆಲೆಸಿರುತ್ತಾರೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಈ ಬಿಲ್ವಪತ್ರೆಯಿಂದ ಮಹಾಶಿವನನ್ನು ಪೂಜಿಸುವುದರಿಂದ ನಾವು ಏಕಕಾಲಕ್ಕೆ ಮೂರು ದೇವರುಗಳನ್ನು ಪೂಜಿಸಿದಂತಾಗುತ್ತದೆ. ಇನ್ನು ಬಿಲ್ವಪತ್ರೆಯನ್ನು ಸಮರ್ಪಿಸಿ ಪೂಜಿಸುವುದರ ಜೊತೆಗೆ ನಾವು ಬಿಲ್ವಾಷ್ಟಕವನ್ನು ಪಠಿಸುವುದರಿಂದ ಅದ್ಭುತ ಫಲಗಳು ಪ್ರಾಪ್ತಿಯಾಗುತ್ತವೆ. ಶಿವನಿಗೆ ಬಿಲ್ವಪತ್ರೆಯನ್ನು ಸಮರ್ಪಿಸಿ ಮಾಡುವ ಪೂಜೆಯಿಂದ ಸಿಗುವ ಫಲಗಳು ಬಿಲ್ವಪತ್ರೆಯ ಜೊತೆಗೆ ಬಿಲ್ವಾಷ್ಟಕವನ್ನು ಪಠಿಸಿ ಶಿವನಿಗೆ ಅರ್ಪಿಸುವುದರಿಂದ ದುಪ್ಪಟ್ಟು ಫಲಗಳು ಪ್ರಾಪ್ತಿ ಆಗುತ್ತವೆ. ಈ ಬಿಲ್ವಾಷ್ಟಕವು ಶಿವನನ್ನು ಸ್ತುತಿಸುವ ಒಂದು ಸ್ತೋತ್ರವಾಗಿದೆ. ಶಿವಪುರಾಣದ ಪ್ರಕಾರ ಬಿಲ್ವಾಷ್ಟಕವು ಒಟ್ಟು ಎಂಟು ಶ್ಲೋಕಗಳನ್ನು ಹೊಂದಿದೆ. ಈ ಸ್ತೋತ್ರವನ್ನು ದಿನನಿತ್ಯದ ಶಿವ ಪೂಜೆಯಲ್ಲಿ ಪಠಿಸುವುದರಿಂದ ಉತ್ತಮ ಆರೋಗ್ಯ, ಆಯಸ್ಸು ದೊರಕುತ್ತದೆ. ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಇನ್ನು ಮುಖ್ಯವಾಗಿ ವರ್ಷದಲ್ಲಿ ಬರುವಂತಹ ಹನ್ನೆರಡು ಶಿವರಾತ್ರಿಗಳಲ್ಲಿ ಮಾಸ ಶಿವರಾತ್ರಿಯ ದಿನ ಆಗಲಿ, ಮಹಾಶಿವರಾತ್ರಿಯ ದಿನ ಆಗಲಿ ಈ bilvastaka ಸ್ತೋತ್ರವನ್ನು ಪಠಿಸುವುದರಿಂದ ತುಂಬಾ ಒಳ್ಳೆಯದಾಗುತ್ತದೆ. ಆದಿ ಶಂಕರಾಚಾರ್ಯರು ರಚಿಸಿದಂತಹ ಈ bilvastaka ಸ್ತೋತ್ರವನ್ನು ಮಹಾಶಿವರಾತ್ರಿಯ ದಿನದಂದು ಆಗಲಿ, ಸೋಮವಾರದ ದಿನದಂದು ಆಗಲಿ, ಮಾಸ ಶಿವರಾತ್ರಿಯ ದಿನದಂದು ಆಗಲಿ, ಶಿವ ಪೂಜೆಯನ್ನು ಮಾಡುವ ದಿನಗಳಲ್ಲಿ ಪಠಿಸಿ ಅಥವಾ ಕೇಳುವುದರಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಮಹಾಶಿವರಾತ್ರಿಯ ದಿನ ಶಿವನಿಗೆ ಬಿಲ್ವಪತ್ರೆಯನ್ನು ಸಮರ್ಪಿಸಿ ಈ ಬಿಲ್ವಾಷ್ಟಕವನ್ನು ಹೇಳಿಕೊಳ್ಳಬೇಕು. ಬಿಲ್ವಾಷ್ಟಕವು ಹೀಗೆ ಇದೆ.
ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ.
ತ್ರಿಶಖೈರ್ಬಿಲ್ವಪತ್ರೈಶ್ಚ ಹ್ಯಚ್ಚಿತ್ರೈಃ ಕೋಮಲೈಃ ಶುಭೈಃ ಶಿವಪೂಜಾಂ ಕರಿಷ್ಯಾಮಿ ಏಕಬಿಲ್ವಂ ಶಿವಾರ್ಪಣಂ. ಅಖಂಡಬಿಲ್ವಪತ್ರೇಣ ಪೂಜಿತೆ ನಂದಿಕೇಶ್ವರಃ ಶುಧ್ಯಂತಿ ಸರ್ವಪಾಪೇಭ್ಯಃ ಏಕಬಿಲ್ವಂ ಶಿವಾರ್ಪಣಂ. ಶಾಲಿಗ್ರಾಮಶಿಲಾಮೇಕಂ ಜಾತು ವಿಪ್ರಾಯ ಯೋರ್ಪಯೇತ್ ಸೋಮಯಜ್ಞಮಹಾಪುಣ್ಯಂ ಏಕಬಿಲ್ವಂ ಶಿವಾರ್ಪಣಂ. ದಂತಿಕೋಟಿಸಹಸ್ರಾಣಿ ವಾಜಪೇಯಶತಾನಿ ಚ ಕೋಟಿಕನ್ಯಾ ಮಹಾದಾನಂ ಏಕಬಿಲ್ವಂ ಶಿವಾರ್ಪಣಂ. ಪಾರ್ವತ್ಯಾ ಸ್ವೇದಸಂಜಾತಂ ಮಹಾದೇವಸ್ಯ ಚ ಪ್ರಿಯಂ ಬಿಲ್ವವೃಕ್ಷಂ ನಮಸ್ಯಾಮಿ ಏಕಬಿಲ್ವಂ ಶಿವಾರ್ಪಣಂ. ದರ್ಶನಂ ಬಿಲ್ವವೃಕ್ಷಸ್ಯ ಸ್ಪರ್ಶನಂ ಪಾಪನಾಶನಂ ಅಘೋರಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತಃ ಶಿವರೂಪಾಯ ಏಕಬಿಲ್ವಂ ಶಿವಾರ್ಪಣಂ. ಬಿಲ್ವಾಷ್ಟಕಮಿದಂ ಪುಣ್ಯಂ ಹ್ಯ ಪಠೇತ್ ಶಿವಸನ್ನಿಧೌ ಸರ್ವಪಾಪವಿನಿರ್ಮುಕ್ತಃ ಶಿವಲೋಕಮವಾಪ್ನುಯಾತ್.
ಇನ್ನು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಮಹಾಶಿವರಾತ್ರಿಯು ಯಾವಾಗ ಬಂದಿದೆ ಎಂದರೆ ಫೆಬ್ರವರಿ ಇಪ್ಪತ್ತ ಆರನೇ ತಾರೀಕು ಬುಧವಾರ ಬಂದಿದೆ. ಮಹಾಶಿವರಾತ್ರಿಯ ದಿನ ಶಿವನಿಗೆ ಬಿಲ್ವ ಪತ್ರೆಯನ್ನು ಸಮರ್ಪಿಸಿ, ಬಿಲ್ವಾಷ್ಟಕವನ್ನು ಪಠಿಸಿ ಅಥವಾ ಕೇಳಿ ಸಕಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಿ ಎಂದು ಹೇಳುತ್ತಾ, ಜೊತೆಗೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.